ಬಿಗ್ ಬಾಸ್ ಮನೆಯೊಳಗೆಲ್ಲ ಟ್ಯಾಟೂ ಹಾಕಿಸ್ಕೊಂಡಿದ್ದೀರಾ, ಅವ್ರನ್ನ ಭೇಟಿ ಆಗ್ತೀನಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಭೇಟಿ ಆಗ್ತೀನಿ. ಸೂಪರ್ ಹಿಟ್ ಪ್ರಚಾರ ಜೊತೆ ಭೇಟಿ ಆಗ್ತೀನಿ.
ಇಲ್ಲ ಸರ್, ಮೊನ್ನೆ ತಿರ್ಗಾ ನಮ್ಮ ಚಾನಲಲ್ಲಿ ಇದನ್ನ ಒಂದು ಅದಕ್ಕೆ ಅವ್ರನ್ನೆಲ್ಲ ಕರೆಸ್ಬೇಕು ಅಂತಾನೆ ಒಂದಷ್ಟು ಜನರನ್ನ ಕರ್ಸಕ್ಕೆ ಅದ್ರಲ್ಲಿ ಅವರು ಫೋನ್ ಹೋಗಿ ಮಾಡಿದ್ರಂತೆ, ಅವ್ರೇನೋ ಆ ಟೈಮಲ್ಲಿ ಸಿಕ್ಕಿಲ್ವಂತೆ. ಇಲ್ಲ, ಸಿಗ್ತೀನಿ ಸರ್. ಇದೆಲ್ಲ ಅದೇ ಈಗ ಸಡನ್ ಆಗಿ ಈಗ ಆಚೆ ಬಂದ್ಬಿಟ್ಟು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಸರಿ ಆಯ್ತು ಇಲ್ಲಿ ಹೋಗ್ಬೇಕು, ಅವ್ನು ಸರಿ ಅಲ್ಲಿಗೆ ಹೋಗ್ಬೇಕು, ಇದೊಂದು ಕನ್ಫ್ಯೂಷನ್ ಇರ್ತದಲ್ಲ ಸರ್. ಅದು ನನ್ನ ಪರಿಸ್ಥಿತಿಲಿ ನನ್ನ ಜಾಗದಲ್ಲಿ ಇದ್ದವ್ರಿಗೆ ಮಾತ್ರ ಗೊತ್ತಾಯ್ತದೆ ಅದು. ಅದು ಸಾಧು ಸರ್ ನೀಟಾಗಿ ಅರ್ಥ ಆಯ್ತು. ಅವ್ರು ಹೇಳಿದ್ರು, ನನಗೆ ಗೊತ್ತು ನಿನ್ನ ಪರಿಸ್ಥಿತಿ ಏನು ಅಂತ ಹಂಗೆ.
ಗಿಲ್ಲಿ, ಒಂದ್ ನಿಮಿಷ.
ಗಿಲ್ಲಿ ಅವರೇ, ನಿಮ್ ಹೇರ್ ಸ್ಟೈಲ್ ಏನಪ್ಪಾ ಹಿಂಗೆ ಇರುತ್ತಾ? ಯಾಕಂದ್ರೆ ಬಿಗ್ ಬಾಸ್ ಏನೋ ಅದೇನೋ ಫಾಸ್ಟ್ ನೀಟಾಗಿರ್ಲಿ ತರ ಕೊಡ್ತಾರೆ, ನೀವ್ ಯಾಕೆ ಹಿಂಗಿದ್ದೀರಾ ಇನ್ನು?
ಅಣ್ಣ, Hair style ಹೆಂಗಿದ್ರು ಸ್ಟೈಲ್ ಅಲ್ವಾ ಸರ್ ಅದು?
Secret.
ಇದು ಸ್ಟೈಲ್ ಅಲ್ಲ, ನೀವೇ ಅಂದ್ರಲ್ಲ ಹೇರ್ ಸ್ಟೈಲ್ ಅಂತ, ಇದು ಸ್ಟೈಲ್ ಅಲ್ಲ, ಇದು ಒಂಥರ ಸ್ಟೈಲು, ನಿಮ್ದೊಂಥರ style.
Gilli, on lighter note, ಎಲ್ಲರೂ ಪ್ರಶ್ನೆ ಕೇಳಿದ್ರು, ನಿಮ್ದೊಂದು ಡೈಲಾಗ್ ಇದೆಯಲ್ಲ, ಮಾಮೂಲಿ ತುಂಬಾ ಕಡೆ ಹೇಳ್ತೀರಾ, ಅದು ಉದ್ದ ಡೈಲಾಗ್ ಇದೆಯಲ್ಲ, ಯಾವ್ದಂತ ನಾನ್ ಹೇಳ, ನೀವ್ ಹೇಳ್ಬೇಕು.
ಸುಮಾರು ಹೇಳಿದೀನಿ.
ಸರಿ, ಯಾವ್ದು ಹೇಳ್ತಾ ಬೇಡವಾ? ಓಕೆ, ಸೊ ಹೌದಾ, ರಿಲ್ಯಾಕ್ಸ್ ಆಗಿ ಸರ್, ಹಾ
ಒತ್ತಡದಲ್ಲಿದ್ದಾರೆ. ಸಿನಿಮಾ ಬಗ್ಗೆ you ask something about the movie.
ಹಾ, ರಿಲ್ಯಾಕ್ಸ್ ಆಗಿ Feb 27 cinema ರಿಲೀಸ್ಗೆ ಒಂದು ಕರೆ ಕೊಡಿ.
27ನೇ ತಾರೀಕು ನಮ್ಮ ಸೂಪರ್ ಹಿಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದೊಡ್ಡ ಕಲಾವಿದರು ದಂಡೆ ಐತೆ ಈ ಸಿನಿಮಾದಲ್ಲಿ, ನೀವೇ ನೋಡ್ತಾ ಇರ್ಬೋದು ಪೋಸ್ಟಲ್ಲಿ. ಎಲ್ಲ ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಸಿಗೋಣ, ಸಿನಿಮಾ ನೋಡೋಣ, ಎಂಜಾಯ್ ಮಾಡೋಣ.
Thank you.